ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ. ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ. ನೀನೆನೆದರೆ ಕಕ್ಕಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ. ಹಸಿರಸಿರಲಿ ನಿನ್ನುಸಿರಿದೆ ನೆಲ ಜಲಗಳು ನಗು ನಗುತ್ತಿವೆ, ದನಕರುಗಳು ಸಡಗರದಲ್ಲಿ ಅದ ನೋಡುತ್ತ ತಾವೀಗಿದೆ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ.
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ.
ಯುಗೆ ಯುಗೆ.
ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಭಗವದ್ಗೀತೆ ಬರ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದರ ಅರ್ಥ ಯಾವ ಯಾವ ಕಾಲದಲ್ಲಿ ಧರ್ಮವು ನಾಶ ಹೊಂದುವುದು, ಆಗ ಸಜ್ಜನರನ್ನು ಕಾಪಾಡಿ ದುರ್ಜನರನ್ನು ಶಿಕ್ಷಿಸಿ ಮತ್ತೆ ಧರ್ಮ ಸ್ಥಾಪನೆ ಮಾಡಲು ನಾನು ಅವತರಿಸುತ್ತೇನೆ ಎಂದು ದ್ವಾಪರ ಯುಗದಲ್ಲೇ ಶ್ರೀಕೃಷ್ಣ ಪರಮಾತ್ಮ ನುಡಿದಿದ್ದಾನೆ. ಆದ್ರೆ ಇದು ಕಲಿಯುಗ, ಹಣ ಮತ್ತೆ ಬುದ್ಧಿ ಇರೋರ ಯುಗ. ಈ ಕಲಿಯುಗದಲ್ಲಿ ತಲೆ ತೆಗೆಯೋರ ಯುಗ. ಅಂತದ್ರಲ್ಲಿ ಶ್ರೀಕೃಷ್ಣ ಪರಮಾತ್ಮ ಮತ್ತೆ ಹುಟ್ಟೋದು ಅಂದ್ರೇನು, ನಮ್ಮಂತವರನ್ನ ಮಟ್ಟ ಹಾಕೋದು ಅಂದ್ರೇನು? ಇಲ್ಲ, ಸಾಧ್ಯನೇ ಇಲ್ಲ. ಈ ಕಲಿಯುಗದಲ್ಲಿ ರಸಿಕತೆ ಇರೋನೇ ಶ್ರೀಕೃಷ್ಣ. ನಮ್ಮ ಮನೆಯ ಕೆಲಸದಾಳು ಆಕಾಶ್, ಅವನ ತಂಗಿ ಲಕ್ಷ್ಮಿ. ಏನವಳ ಸೌಂದರ್ಯ, ಏನವಳ ರೂಪುರೇಷೆ! ದೇವಲೋಕದ ಅಪ್ಸರೆಂತೆ ಕಂಗೊಳಿಸುತ್ತಿರುವ ಅವಳನ್ನ ಒಂದು ಗಳಿಗೆ ಆದರೂ ಮುಟ್ಟಿ ಮುದ್ದಾಡಿ ಸ್ವರ್ಗ ಸುಖ ಕಾಣಲೇಬೇಕು.
ಆಕಾಶ್ ನಮ್ಮ ಮನೆಯಲ್ಲಿ ಕೆಲಸ ಮಾಡುವ ಸಮಯ ನೋಡಿ ನಾನು ಅವರ ಮನೆಗೆ ಲಗ್ಗೆ ಇಟ್ಟು ಅವಳ ತುಟಿ ಅಂಚಿನ ಸವಿಜೇನನ್ನು ಸವಿದು ಸ್ವರ್ಗ ಸುಖ ಪಡೆಯಲೇಬೇಕು. ಇದಕ್ಕೆ ಅವಳು ಒಪ್ಪಿದರೆ ಸರಿ, ಇಲ್ಲದಿದ್ದರೆ ಬಲಾತ್ಕಾರ.
Where is Milky?
ಏ ಕೈಮರಿ, ಆನೆ ನಡೆದಿದ್ದಾರೆ ಬರ್ತಾ ಇದೆ, ತಾಕತ್ತಿದ್ರೆ ಕಟ್ಟಾಕ.
Milky?